ಅಂತ ಅನಿಸಿಲ್ಲ. ಯಾಕಂದ್ರೆ ಅವರ ಕಲಾ ಪರಂಪರೆ ಅವರೆಲ್ಲ ನಿಮ್ಮ ಮುಖದಾಗ ಅದಾರ ಅಂತ ನಾವು ಇವತ್ತು ಭಾವಿಸ್ಕೊಂಡು, ಇವತ್ತು ಈ ಸಂತಾಪ ಸೂಚಕ ಕಾರ್ಯಕ್ರಮದ ನಿಮಿತ್ತ ನಮ್ಮ ಹಿರಿಯ ಕಲಾವಿದರಾದಂಥ ಕರಿಯಪ್ಪ ಹಂಚಿನಮನಿ ಸರ್ ಒಂದೆರಡು ಸಂತಾಪ ಸೂಚಕ ಒಂದೆರಡು ಮಾತಾಡ್ಬೇಕಂತ ಅವರಲ್ಲಿ ವಿನಂತಿ ಮಾಡ್ತಾರೆ. ಇದು ಆಮೇಲೆ
ಎಲ್ಲರಿಗೂ ನಮಸ್ಕಾರ. ಬಹುಶಃ ತಮ್ಮೆಲ್ಲರಿಗೂ
ನಡುವೆ ಬಂದು ಇಲ್ಲ ಇಲ್ಲ ಇಲ್ಲ, ಎಲ್ಲರೂ ಹೇಳಿದ್ರೆ ಅದು ಏನಾಗುತ್ತೆ ಕೃಷ್ಣ ಬರ್ತದೆ.
ನಮಗೆಲ್ಲ ಗೊತ್ತು, ನನ್ನ ಒಡನಾಟ ಐತಿ. ಅವ್ರ ಆಲೋಚನೆ ನಾನು ಶೇರ್ ಮಾಡ್ಕೊಂಡಿರ್ತೆ, ನನ್ನ ಆಲೋಚನೆ ಅವ್ರ ಹತ್ರ ಶೇರ್ ಮಾಡ್ಕೊಂಡಿರ್ತೆ. ಅದು ಸೊಲಬಕ್ಕನವ್ರ ಸರ್ ಹತ್ರ ಶೇರ್ ಮಾಡ್ಕೊಳ್ಳೋ ಆಲೋಚನೆ ಇದ್ವಲ್ಲ, ನಮಗೆ ವಿಶೇಷವಾಗಿ ಕಲಾವಿದರಿಗೆ, ಅದು ಯುವ ಕಲಾವಿದರಿಗೆ ಒಂದು ಹೊಸ ಮಾರ್ಗಸೂಚಿಯನ್ನು ಆಗಿತ್ತು ಅನ್ನೋದು ನನ್ನ ಅಭಿಪ್ರಾಯ ಕೂಡ. ಅಂಥ ಒಬ್ಬ ಕಲಾವಿದರು ಒಂದು ಮೇರು ಪರ್ವತ, ನಮ್ಮ ಕಲಾಲೋಕದ ದೊಡ್ಡ ಮೇರು ಪರ್ವತ. ಕೇವಲ ಒಂದು ಚಿತ್ರಕಲೆ ಅಷ್ಟೇ ಅಲ್ಲ, ಶಿಲ್ಪಕಲೆ ಅಷ್ಟೇ ಅಲ್ಲ, ದೊಡ್ಡಾಟ, ಜನಪದ, ಎಷ್ಟು ನಮ್ಮ ಕಲಾ ಆಯಾಮಗಳು ಎಲ್ಲವನ್ನೂ ಸಹ ಅದರ ರುಚಿ ನೋಡಿರ್ತಕ್ಕಂಥವ್ರು ಮತ್ತು ಅದರ ಉತ್ಕೃಷ್ಟ ಹಂತವನ್ನು ಸಹ ತಲುಪ್ತಿರ್ತಕ್ಕಂಥವ್ರು ಸೊಲಬಕ್ಕನವ್ರು ಸರ್. ಅಂಥ ಸೊಲಬಕ್ಕನವ್ರು ಸರ್ ಏನೋ ಒಂದು ಅನಿರೀಕ್ಷಿತ ಕಾರಣದಿಂದಾಗಿ ನಮ್ಮನ್ನು ಅಗಲಿದರು. ಈಗ 4ನೇ ವರ್ಷ ನಾವು ಅವ್ರನ್ನ ಕಳ್ಕೊಂಡು. ಯಾವಾಗಲೂ ಪ್ರತಿ ವರ್ಷ ಹರ್ಷ ಅವರು ಅವರ ಒಂದು ಒಂದು ಪುಣ್ಯ ಸ್ಮರಣೆಯನ್ನು ಪ್ರತಿ ಸರಿ ಒಂದು 3 ವರ್ಷ ಅದ್ಧೂರಿಯಾಗಿ ಅಂತ ಹೇಳಿದ್ರು ಇಡೀ ಒಂದು ಈ ಒಂದು ವಾತಾವರಣನ ಒಂದು ಹಬ್ಬದ ವಾತಾವರಣ ಸೃಷ್ಟಿಯೊಳಗೆ ಆಚರಣೆ ಮಾಡ್ತಾ ಬಂದಿದ್ದರು. ಈ ಸರಿ ಅವರ ಒಂದು ನಮ್ಮ ಗುಳಪ್ಪನವರ ಒಂದು ಡಾಕ್ಯುಮೆಂಟ್ರಿ ಮಾಡ್ತಾರೆ ಅವರ ಒಂದು ಜೀವನ ಚರಿತ್ರೆ ಇಟ್ಕೊಂಡು. ಅದು ಮುಂದೆ ನಾವು ಬರೋದ್ರಿಂದ ಇದು ಸರಿ ಒಂದು ಔಪಚಾರಿಕವಾಗಿ ಒಂದು ಸಾಂಕೇತಿಕವಾಗಿ ಆಚರಣೆ ಮಾಡೋ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ನಾವು ಇಲ್ಲಿ ಆಚರಿಸ್ತಾ ಇದ್ದೇವೆ. ಹಾಗಾಗಿ ಅವರನ್ನು ಅಗಲಿಕೆ ನಮಗೆ ನೋವನ್ನು ತಂದಿದೆ ಅಂತ ಹೇಳ್ತಾ ಅವರ ಆತ್ಮಕ್ಕೆ ಚಿರಶಾಂತಿ ಸಿಗಲಿ ಅಂತ ಭಾವಿಸ್ತಾ ನಾನು ಮಾತು ಮುಗಿಸ್ತೇನೆ. ಎಲ್ಲ.
ಎಲ್ಲರಿಗೂ ನಮಸ್ಕಾರ. ಇಲ್ಲಿ ಸೇರಿರುವಂಥ ಎಲ್ಲ ಸೊಲಬಕ್ಕನವರ ಆಪ್ತರು, ಬಂಧುಗಳು, ಅಭಿಮಾನಿಗಳು, ಎಲ್ಲ ರೀತಿಯ ಎಲ್ಲ ವರ್ಗದ ಜನರು ಇಲ್ಲಿ ಸೇರಿದರು. ಇದು 4 ವರ್ಷ ಹೆಂಗೆ ಗತಿಸಿದು ಅಂತ ಗೊತ್ತಾಗ್ತಾ ಇಲ್ಲ. ಸೊಲಬಕ್ಕನವ್ರಂತಂದರೆ ಒಂದು ಹೊಸತನಕ್ಕೆ ಯಾವಾಗಲೂ ಮಾದರಿ ಆದಂಥವ್ರು. ಅದು ಮಾತು ಇರ್ಬೋದು, ಕೃತಿ ಇರ್ಬೋದು, ನಡೆ ಇರ್ಬೋದು, ನುಡಿ ಇರ್ಬೋದು, ಸಾಹಸ ಇರ್ಬೋದು, ಎಲ್ಲದರಿಗೂ ಕೂಡ ಅವರು ಒಂದು ಹೆಜ್ಜೆ ನಮ್ಮೆಲ್ಲರಿಗಿಂತ ಮುಂದೆ ಇರ್ತಿದ್ರು. ವಿಶ್ವವಿದ್ಯಾಲಯಗಳನ್ನು ಸರ್ಕಾರಗಳು ಬಹಳ ಪ್ಲ್ಯಾನ್ ಮಾಡಿ ಕಟ್ಟಿಸ್ತವೆ. ಆದರೆ ಒಬ್ಬ ಕಲಾವಿದನಾಗಿ ಒಂದು ಹೊಸ ವಿಶ್ವವಿದ್ಯಾಲಯ, ಕಲಾ ವಿಶ್ವವಿದ್ಯಾಲಯ ಕಟ್ಟಿದವರು ನಮ್ಮ ಸೊಲಬಕ್ಕನವರು. ಅವರು ಇವತ್ತು ಇರಲಿಕ್ಕಿಲ್ಲ, ಆದರೆ ಅವರ ಪುತ್ರ ಹರ್ಷ ಮತ್ತು ಪುತ್ರಿ ವೇದಾರಾಣಿಯವರು ಈ ಪರಂಪರೆಯನ್ನು ವಿಸ್ತರಿಸಿ.